Mantralaya Guru Raghavendra ಸ್ವಾಮಿಗಳನ್ನ ದರ್ಶನ ಮಾಡಿದ್ರೆ ಎಷ್ಟು ತೃಪ್ತಿ ಸಿಗುತ್ತೋ ಅಷ್ಟೇ ಒಂದು ತೃಪ್ತಿ ಹೊನ್ನವ ಮಂತ್ರಾಲಯಕ್ಕೆ ಬಂದು ಇಲ್ಲಿ ಗುರು ರಾಯರ ಪ್ರಾರ್ಥನೆಯನ್ನ ಮಾಡಿದ್ರೆ ನಮ್ಗ ಆ ಒಂದು ಮನಸ್ಸಿಗೆ ಆಗ್ತಕ್ಕಂಥ ನೆಮ್ಮದಿ ನಮಗೆ ಬಹಳ ದೊಡ್ಡ ಮಟ್ಟದಲ್ಲಿದೆ ಅಂತಾನೆ ಹೇಳ್ಬೋದು. honnava mantralaya ಭಗವಂತನ ಈ ಒಂದು ಕ್ಷೇತ್ರದ ಮಹಿಮೆ ಬಗ್ಗೆ ಈಗಾಗಲೇ ಸಾಕಷ್ಟು ಜನ ಇದರ ಬಗ್ಗೆ ವಿಚಾರಗಳನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಗುರು ರಾಯರನ್ನ ಪ್ರಾರ್ಥನೆಯನ್ನ ಮಾಡಿ ಪೂರ್ಣ ಫಲವನ್ನ ಸಮರ್ಪಣೆಯನ್ನ ಮಾಡತಕ್ಕಂಥದ್ದಾಗ್ಲಿ, ತೆಂಗಿನಕಾಯಿಯಲ್ಲಿ ಒಂದು ಸಂಕಲ್ಪವನ್ನ ಮಾಡಿಕೊಂಡು ಗುರು ರಾಯರನ್ನ ಪ್ರಾರ್ಥನೆಯನ್ನ ಮಾಡಿ 21 ವಾರದ ಅನುಷ್ಠಾನವನ್ನ ಯಾರು ಕಟ್ಟುನಿಟ್ಟಾಗಿ ಅದನ್ನ ಆಚರಣೆಯನ್ನ ಅನುಸರಿಸ್ತಾರೋ ಅವರಿಗೆ ಶೀಘ್ರಾತಿ ಶೀಘ್ರವಾಗಿ ಬೇಡುವ ಎಲ್ಲಾ ಫಲಗಳನ್ನು ಕೂಡ ಗುರು rayaru ದಯಪಾಲಿಸ್ತಾರಂತೆ. ಮಕ್ಕಳಾಗದೇ ಇರ್ತಕ್ಕಂಥವ್ರಾಗಿರ್ಬೋದು, ಮತ್ತೆ ವಾಸ್ತುಗೃಹದಲ್ಲಿ ದೋಷ ಇರ್ತಕ್ಕಂಥವ್ರಾಗಿರ್ಬೋದು, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ವೈವಾಹಿಕ ಜೀವನದ್ದಾಗಿರ್ಬೋದು, ಮದುವೆ ಆಗಬೇಕು ಎಂಬತಕ್ಕಂಥದ್ದಾಗಿರ್ಬೋದು, ಎಂಥದ್ದೇ ಸಂಕಷ್ಟಗಳಿರ್ಲಿ, ಎಂಥದ್ದೇ ಸಮಸ್ಯೆಗಳಿರ್ಲಿ, ಎಲ್ಲದಕ್ಕೂ ಕೂಡ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನ ಗುರು rayaru ಹೊನ್ನವ ಮಂತ್ರಾಲಯದಲ್ಲಿ ಕೂತು ಬೇಡಿ ಬರ್ತಾ ಇರ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಹರಸಿ ಹಾರೈಸ್ತಾ ಇದ್ದಾರೆ, ಅವರ ಸಂಕಷ್ಟಗಳನ್ನ ದೂರ ಮಾಡ್ತಾ ಇದ್ದಾರೆ. ನನಗೆ ಬಹಳ ದಿನಗಳಿಂದ ಒಂದು ಆಸೆ, ಇಲ್ಲಿರ್ತಕ್ಕಂಥ ಹೊನ್ನವ ಮಂತ್ರಾಲಯದಲ್ಲಿರ್ತಕ್ಕಂಥ ಗುರು ರಾಯರ ದರ್ಶನವನ್ನ ಮಾಡಬೇಕು, ಒಂದು ದಿವಸನಾದ್ರೂ ಭಗವಂತನ ಸೇವೆಯನ್ನ ಮಾಡಬೇಕು ಅಂತ ಹೇಳಿ. ಬಟ್ ಆದ್ರೆ ಇವತ್ತು ನನಗೆ ಅದಕ್ಕೆ ಕಾಲ ಕೂಡ ಬಂದಿರತಕ್ಕಂಥದ್ದಿದೆ. ಇದು ನಿಜಕ್ಕೂ ನನ್ನ ಪೂರ್ವಜನ್ಮದ ಸುಕೃತ ಅಂತಾನೆ ಹೇಳ್ಬೋದು. ಬಹಳಷ್ಟು ಸತಿ ಇತ್ತೀಚೆಗೆ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಮಾಧ್ಯಮ ಆಗಿರ್ಬೋದು, ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿರುವ ಕಾರಣದಿಂದ ಎಲ್ಲಾ ಕಡೆ ವಿಚಾರ ಕೇಳ್ತಾ ಇದೆ. ಬಟ್ ಆದ್ರೆ ಇಲ್ಲಿಗೆ ಬರ್ಲಿಕ್ಕಾಗ್ಲಿಲ್ಲ. ಏನೇ ಆಗ್ಲಿ, ರಾಯರ ಅನುಗ್ರಹ ಇದ್ರೆ ಮಾತ್ರನೇ ನಾವು ಭಗವಂತನ ದರ್ಶನ ಮಾಡ್ಲಿಕ್ಕೆ ಸಾಧ್ಯ. ಅವರ ಇಚ್ಛೆ, ಅವರು ನಮ್ಮನ್ನ ಕರೆಸ್ಕೊಬೇಕು ಅಂತ ಏನಾದ್ರೂ ಮನಸ್ಸಲ್ಲಿದ್ರೆ ಅವ್ರು ನಮ್ಮನ್ನ ಕರೆಸ್ಕೊಂತಾರೆ. ಇಲ್ಲ ಅಂತಂದ್ರೆ ನಾವು ಶತ ಪ್ರಯತ್ನ ಪಟ್ರು ಕೂಡ ಆ ಜಾಗಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಂಬ್ತಿರೋ ಬಿಡ್ತಿರೋ, 3 ದಿವಸದ ಈ ರಾಯರ ಆರಾಧನೆ ಏನಿದೆ, ಪ್ರಾರಂಭದ 2 ದಿನಗಳು ಕೂಡ ಹೊರಡಬೇಕು ಅಂತ ಕಾದು ಕುಳಿತಿದ್ದೆ. ಆದ್ರೆ ಕಾರಣಾಂತರಗಳಿಂದ ನಾನು ಹೊರಟಿರ್ಲಿಲ್ಲ. ಆದ್ರೆ ಇವತ್ತು ಮೂರನೇ ದಿನದ ಈ ಒಂದು ಆರಾಧನಾ ಸಮಯದಲ್ಲಿ ನನಗೆ ಗುರು rayaru ದರ್ಶನ ಕೊಡ್ತಾ ಇರ್ತಕ್ಕಂಥದ್ದು ಇದು ನನ್ನ ಪೂರ್ವಜನ್ಮದ ಸುಕೃತ ಅಂತಾನೆ ಹೇಳ್ಬೋದು. ಗುರು ರಾಯರನ್ನ ನೆನಿತಾ ಇದ್ರೆ ಹಾಗೇ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಯಾಕೆ ಅಂತಂದ್ರೆ ಎಂಥದ್ದೇ ಸಮಸ್ಯೆಯನ್ನ ಹೊತ್ತು ಬಂದ್ರು ಕೂಡ ತಾಯಿಯ ಸ್ಥಾನದಲ್ಲಿ ಕೂತು ಗುರು ರಾಯರನ್ನು ಪ್ರತಿಯೊಬ್ಬರನ್ನು ಕೂಡ ಬಾಚಿ ತಬ್ಬಿಕೊಂಡು ಅವರನ್ನ ಭಾವನಾತ್ಮಕವಾಗಿ ಸ್ಪಂದಿಸ್ತಕ್ಕಂಥ ಏಕೈಕ ಮನೋಭಾವ ಅಂತಂದ್ರೆ ಅದು guru ragavendra swamygalu. ಹಾಗಾಗಿ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಪಡಿತಾ ಇರ್ತಕ್ಕಂಥ ಇವತ್ತಿನ ನನ್ನ ಕ್ಷಣವೇ ನನ್ನ ಪೂರ್ವ ಜನ್ಮದ ಸುಕೃತ ಅಂತಾನೆ ಹೇಳ್ಬೋದು. ಒಳ್ಳೆದಾಗ್ಲಿ, ಶುಭವಾಗ್ಲಿ. ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆಯನ್ನ ಮಾಡ್ತಾ ಇರ್ತಕ್ಕಂಥ ಸಮಸ್ತ ವೀಕ್ಷಕ ಪ್ರಭುಗಳು ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಗುರು ರಾಯರ ಅನುಗ್ರಹ ಸದಾಕಾಲ ತಮ್ಮೆಲ್ಲರಿಗೂ ಕೂಡ ಸಿಗ್ಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ತಾ ಮತ್ತೊಮ್ಮೆ ಮಗದೊಮ್ಮೆ ತಿಳಿಸ್ತಾ ಇದ್ದೇನೆ. ಒಮ್ಮೆ ಹೊನ್ನವ ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನ ಪಡೆದುಕೊಳ್ಳಿ. ಇಲ್ಲಿ ನಿಮ್ಮದು ಏನೇ ಸಂಕಷ್ಟ ಇರಲಿ, 21 ವಾರದ ಆ ಒಂದು ಪೂರ್ಣ ಫಲದ ಸಂಕಲ್ಪದ ಸೇವೆಯನ್ನ ಸಲ್ಲಿಸಿದ್ದೆ ಆದ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ. ನಾನು ಒಂದು ಕ್ಷಣ ಈ ಒಂದು ಹೊನ್ನವರ ಮಂತ್ರಾಲಯದ ಒಂದು ಮಠಕ್ಕೆ ಪಾದಾರ್ಪಣೆಯನ್ನ ಮಾಡಿದ ತಕ್ಷಣ, ಈ ಜಾಗಕ್ಕೆ ಬಂದಿದ ತಕ್ಷಣ ನನಗೆ ಆ ಒಂದು ಫೀಲ್ ಆಯ್ತು, ನನಗೆ ಒಂದು ಅನುಭವ ಆಯ್ತು, ಒಂದು ಸಂತೋಷ ಆಯ್ತು. ಇಲ್ಲ, ಇಲ್ಲಿರ್ತಕ್ಕಂಥ ಒಂದು ವೈಬ್ರೇಷನ್ಸ್ ಇದೆ ಗೊತ್ತಾ, ನಿಜಕ್ಕೂ ಬಹಳ ಚೆನ್ನಾಗಿದೆ. ಗುರು rayaru ಪ್ರತಿಯೊಬ್ಬರನ್ನು ಕೂಡ ಬಹಳ ಪ್ರೀತಿಯಿಂದ ಬತ್ತ ತಬ್ಕೊಳ್ಬೇಕು ಎಂಬತಕ್ಕಂಥ ಒಂದು ಆಸೆ ಇದೆ. ಈ ರಾಯರನ್ನ ನೋಡಿದ್ರೆ ಅಷ್ಟೇ ಸಂತೋಷ ಆಗುತ್ತೆ, ಸಮಾಧಾನ ಆಗುತ್ತೆ. ನಾನು ಹೇಳೋದಿಷ್ಟೇ, ನಮ್ಮ ಈ ಕಾರ್ಯಕ್ರಮದ ಸಮಸ್ತ ವೀಕ್ಷಕ ಪ್ರಭುಗಳು ತಾವೆಲ್ಲರೂ ಕೂಡ ನಾನು ಹೇಳೋದು ತಾವು ಕೇಳೋದು ಅದು ಬೇರೆ, ಅದು ಬರೀ ನೋಡ್ತಕ್ಕಂಥದ್ದು ಕೇಳ್ತಕ್ಕಂಥದ್ದಾಗತ್ತೆ. ಆದ್ರೆ ಅನುಭವ ಬೇಕಲ್ವಾ? ಅದಕ್ಕೋಸ್ಕರ ತಾವಿಲ್ಲಿ ಬಂದು ಒಮ್ಮೆ ರಾಯರನ್ನ ತಾವು ತಾಯಿ ಸ್ವರೂಪದಲ್ಲಿ ರಾಯರನ್ನ ನೆನೆದು ಪ್ರಾರ್ಥನೆಯನ್ನ ಮಾಡಿದ್ದೆ ಆದ್ರೆ ಖಂಡಿತ ನಿಮ್ಗೆ ಅದರ ಅನುಭವ ಆಗತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಆ ಗೋಮಾತೆ ಹೇಗೆ ನಾವು ಹುಟ್ಟಿನಿಂದ ಸಾವಿನವರೆಗೂ ಎಲ್ಲಾ ಕಡೆನೂ ಕೂಡ ಹರಸಿ ಹಾರೈಸ್ತಾ ಇರ್ತಾಳೋ, ಆ ಕಾಮಧೇನು ರೂಪದಲ್ಲಿ ಕೂಡ rayaru ನಾವು ಹಾಕ್ತಕ್ಕಂಥ ಪ್ರತಿಯೊಂದು ಹೆಜ್ಜೆಲ್ಲೂ ಕೂಡ ತಪ್ಪು ಒಪ್ಪು ಸರಿ ಎಲ್ಲವನ್ನೂ ಕೂಡ ಅನುಸರಿಸಿ ನಮಗೊಂದು ಅನುಗ್ರಹವನ್ನ ಕರುಣಿಸಿ ಧರ್ಮದ ಮಾರ್ಗದಲ್ಲಿ ಸತ್ಯದ ಮಾರ್ಗದಲ್ಲಿ ಕೊಂಡೊಯ್ಯಲಿಕ್ಕೆ ಗುರು ರಾಯರ ಅನುಗ್ರಹ ಬಹಳ ದೊಡ್ಡ ಮಟ್ಟದಲ್ಲಿ ಅವಶ್ಯಕತೆ ಇದೆ. ಅದಕ್ಕೆ ಗುರು rayaru ನಮ್ನೆಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಇರುತ್ತೆ. ಹಾಗಾಗಿ ಒಮ್ಮೆ ಬನ್ನಿ, ಗುರು ರಾಯರ ದರ್ಶನವನ್ನು ಪಡ್ಕೊಳ್ಳಿ. ಒಳ್ಳೆದಾಗ್ಲಿ, ಶುಭವಾಗ್ಲಿ.